ಇನ್ನು ಪುಲಕೇಶಿ ನಗರ ಶಾಸಕ ಶ್ರೀನಿವಾಸ್ ನೇತೃತ್ವದಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ 10,000 ಫುಡ್ ಕಿಟ್ಗಳನ್ನು ನೀಡಲಾಗಿದೆ. ಇನ್ನು ಈ ಬಗ್ಗೆ ಶ್ರೀನಿವಾಸ್ ಸಹ ಮಾತನಾಡಿದ್ದಾರೆ. ನಮ್ಮ ಪ್ರತಿನಿಧಿ ಭವ್ಯ ಶಿಬರೂರು ಚಿಚ್ಚಾಟನ ನಡೆಸಿದ್ದಾರೆ, ನೋಡ್ಕೊಂಬರೋಣ.
ಪುಲಕೇಶಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಶ್ರೀನಿವಾಸ್ ಅವರು ಕಿಟ್ ವಿತರಣೆ ಮಾಡ್ತಾ ಇರುವಂತದ್ದು. ನಮ್ಮ ಜೊತೆ ಅವರು ಶ್ರೀನಿವಾಸ್ ಅವರಿದ್ದಾರೆ, ಬನ್ನಿ ಮಾತಾಡುವ. ಸರ್, ಪುಲಕೇಶಿನಗರ ವಿಧಾನಸಭಾ ಕ್ಷೇತ್ರದ ಜನರಿಗೆ ಸುಮಾರು 6,000ಕ್ಕೂ ಹೆಚ್ಚು ಒಂದು ಕಿಟ್ ವಿತರಣೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದು ಸಂತಸದ ವಿಚಾರ, ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಬಹಳಷ್ಟು ಬಡವರು ಇರುವಂತದ್ದು. ಸೊ ಎಷ್ಟು ಖುಷಿ ಆಗ್ತಿದೆ, ಯಾವಾಗದಿಂದ ಈ ಪ್ಲಾನ್ ಅನ್ನು ಇಟ್ಕೊಂಡಿದ್ರಿ ಸರ್?
ನೋಡಮ್ಮ, ಇದು ನಾನು ಗೆದ್ದ ತಕ್ಷಣವೇ ಈ ಕ್ಷೇತ್ರಕ್ಕೆ ಮೊದಲಿಂದಲೂ ನಮ್ಮ ಹಿರಿಯ ಮುಖಂಡರು ಕೊಡ್ತಾ ಇದ್ದಾರೆ. ಸೊ ಅದರ ಪ್ರಕಾರ ನನಗೂ ಸಲಹೆ ಬಂತು, ಇಲ್ಲಿ ಬಡವರಿಗೆ ಕೊಡಬೇಕು ಅಂತ. ನಾನು ಆಗಲೇ ಗೆದ್ದ ತಕ್ಷಣವೇ ಕೊಡಬೇಕಾಯಿತು, ಚುನಾವಣೆ ಪ್ರಯುಕ್ತ ಇದ್ದಿರೋದ್ರಿಂದ ಕೊಡೋಕ್ಕಾಗಿರಲಿಲ್ಲ. ಸೊ ಹೋದ ವರ್ಷವೂ MP ಚುನಾವಣೆ, ಅದಕ್ಕೆ ಮುಂಚೆ ನನ್ನ ಚುನಾವಣೆ, ಅದರಿಂದ ಈ ವರ್ಷದಲ್ಲಿ ಏನೂ ಇಲ್ಲ, ಬಡವರಿಗೆ ರಂಜಾನ್ ಹಬ್ಬಕ್ಕೆ ಶುರು ಮಾಡಿದ್ದೀವಿ. ಪ್ರತಿ ನಮ್ಮ ಮುಖಂಡರುಗಳು ಏನು ಮಾಡಿದ್ದಾರೆ, ಪ್ರತಿ ಮನೆ ಮನೆಗೂ ಭೇಟಿ ಮಾಡಿ ಯಾರು ಬಡವರಿದ್ದಾರೋ ಅವ್ರಿಗೆ ಒಂದೊಂದು ಟೋಕನ್ ಇಶ್ಯೂ ಮಾಡಿ ಅವ್ರಿಗೆಲ್ಲ ಕಿಟ್ಟನ್ನು ಕೊಟ್ಟಿದ್ದಾರೆ.
ಸರ್, ಈಗ ನಿಮ್ಮ ಕ್ಷೇತ್ರದಲ್ಲಿ ಒಟ್ಟು ಎಷ್ಟು ಜನರಿದ್ದಾರೆ? ಸೊ ಎಷ್ಟು ಜನರಿಗೆ ವಿತರಣೆ ಮಾಡ್ತಾ ಇದ್ದೀರಾ?
ನಾವು ಇವಾಗ ಸುಮಾರು ಒಂದು ಮನೆಗೆ ಒಂದು 5ರಿಂದ 20 ಜನ ಇರ್ತಾರೆ. ಆ ಥರ ಒಂದು ಮನೆ ಲೆಕ್ಕ ಒಂದು ಕಿಟ್ಟನ್ನು ಸುಮಾರು 6,000 ಕಿಟ್ಟವರೆಗೂ ಕೊಟ್ಟಿದ್ದೀವಿ. ಇದು ಬಿಟ್ಟು, ಇದು ನನ್ನ ಮುಖಾಂತರ, ಇದು ಬಿಟ್ಟು ಬೇರೆ ನಮ್ಮ ಮುಖಂಡರುಗಳು ಬೇರೆ ಒಂದೊಂದು ಸಾವಿರ ಕೊಡ್ತಾ ಇದ್ದಾರೆ.
ಇದು ರಂಜಾನ್ ಹಬ್ಬದ ಪ್ರಯುಕ್ತನ?
ಟೋಟಲು ನಾವು ಒಂದು 10ರಿಂದ 15 ಸಾವಿರ ಕಿಟ್ಗಳನ್ನು ಈ ಕ್ಷೇತ್ರದಲ್ಲಿ ಕೊಡ್ತೀವಿ.
ಓಕೆ, ನಿಮ್ಮ ಕ್ಷೇತ್ರದ ಬಗ್ಗೆ ಹೇಳೋದಾದ್ರೆ ಸರ್, ನಿಮ್ಮ ಕ್ಷೇತ್ರ ಹೇಗಿದೆ? ಸೊ ಈಗ BBMP budget ಇರುವಂತದ್ದು, ಸರ್ಕಾರದಿಂದ ಯಾವ ರೀತಿಯಾದಂತಹ ಅನುದಾನ ಸಿಕ್ಕಿದೆ?
ನೋಡಮ್ಮ, ನಮ್ಮ ಕ್ಷೇತ್ರ ಹಿಂದೆ ಏನಾಗಿತ್ತು ನನಗೆ ಗೊತ್ತಿಲ್ಲ, ಬಹಳ ಹಿಂದುಳಿದಿದೆ. ಅದರಲ್ಲೂ ಕುಡಿಯೋಕ್ಕೆ ನೀರಿನ ಸಮಸ್ಯೆ, ರಸ್ತೆಗಳು ಸಮಸ್ಯೆ, ಚರಂಡಿ ಸಮಸ್ಯೆ, ಗಾರ್ಬೇಜ್ ಸಮಸ್ಯೆ, ಒಂಟಿ ಮನೆ ಸಮಸ್ಯೆ ಇವೆಲ್ಲ ಇತ್ತು. ಬಟ್ ನಮ್ಮ ಸರ್ಕಾರ ಬಂದ ತಕ್ಷಣವೇ ನಮಗೆ 5 ಗ್ಯಾರಂಟಿಗಳನ್ನು ಕೊಟ್ಟು ಮೊದಲನೇ ಬಾರಿಗೆ ಅವರಿಗೆ ಗೃಹಲಕ್ಷ್ಮಿಯಿಂದ 2000 ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ನಿರುದ್ಯೋಗ ಸಮಸ್ಯೆ ಇರ್ಬೋದು, ಹೆಣ್ಮಕ್ಕಳಿಗೆ ಉಚಿತ ಬಸ್ ಪ್ರಯಾಣ ಇರ್ಬೋದು. ಇದೇ ಸುಮಾರು 20ರಿಂದ 25 ಕೋಟಿ ತಿಂಗಳಿಗೆ ಬರ್ತಾ ಇದೆ ನನ್ನ ಕ್ಷೇತ್ರಕ್ಕೆ. ಅದು ಬಿಟ್ಟು ನನ್ನ ಸರ್ಕಾರದಿಂದ ಫ್ಲೈಓವರು, ಟ್ಯಾನಿ ರೋಡು ಅಗಲೀಕರಣ, ರಸ್ತೆ ಏನು ವೈಟ್ ಟಾಪಿಂಗ್ ಇರ್ಬೋದು, ಎಲ್ಲ ಸುಮಾರು 8,000 ಕೋಟಿ ನಮ್ಮ ಸರ್ಕಾರ ನಮಗೆ ಬಿಡುಗಡೆ ಮಾಡಿ ಕೊಟ್ಟಿದೆ, ಆರ್ಡರ್ ಆಗಿದೆ. ಕೆಲಸಗಳು ಈಗ ಸಮರೋಪಾದಿಯಲ್ಲಿ ಕೆಲಸಗಳು ನಡೀತಾ ಇದೆ.
ಓಕೆ, ಕಾರ್ಯಕ್ರಮಕ್ಕೆ ಜಮೀರ್ ಅಹಮದ್ ಖಾನ್ ಕೂಡ ಬಂದರು, ವಸತಿ ಸಚಿವರು.
ಹೌದು ಹೌದು, ನಮಗೆ ಭಾಳ ಖುಷಿ.
ಎಷ್ಟು ಖುಷಿ ಆಗಿದೆ ಸರ್?
ಅವರು ಮೊದಲಿಂದಲೂ ನನಗೆ ಟಿಕೆಟ್ ಕೊಡೋದ್ರಿಂದ ಹಿಡಿದು ಚುನಾವಣೆಯಿಂದ ಹಿಡಿದು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಅವರು ಬಹಳ ಖುಷಿಯಿಂದ ಬಂದು ಇಲ್ಲಿ ನಮ್ಮ ಮುಸಲ್ಮಾನ್ ಜನಾಂಗದವ್ರಿಗೆ ಬಡವರು ಇದ್ದಾರೆ ಕೊಡಪ್ಪ ಅಂತ ಹೇಳಿದ್ರು. ಅವರು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ನಾನು ಥ್ಯಾಂಕ್ಸನ್ನು ಹೇಳ್ತೀನಿ.
ಪುಲಕೇಶಿನಗರದ ಜನತೆಗೆ ಏನು ಹೇಳೋಕೆ ಇಷ್ಟಪಡ್ತೀರಾ? ನೀವು ಒಂದು ಮಾತು ಹೇಳಿದ್ರೆ ಎಷ್ಟು ಅಂದ್ರೆ ಓಟಲ್ಲಿ ನೀವು ವಿನ್ ಆಗಿದ್ದಂತ, ಜನತೆಗೆ ಏನು ಹೇಳ್ತೀರಾ?
ನಾನು ಅಷ್ಟೇ, ಈಗ ನೀವು ಎಷ್ಟು ಖುಷಿಯಿಂದ ನನ್ನ ಅತಿ ಮತಗಳಿಂದ ಗೆಲ್ಲಿಸಿದ್ದೀರಿ, ನಾನು ಅದೇ ಒಂದು ಹುಮ್ಮಸ್ಸಲ್ಲಿ ನಿಮ್ಮ ಸೇವೆ ಸದಾ ನಾನು ನಿಮ್ಮ ಜೊತೆಲಿ ಇರ್ತೀನಿ. ನಿಮಗೆಲ್ಲ ರೀತಿ ಸೇವೆ ನಾನು ಮಾಡ್ತೀನಿ. ನೀವು ನಮ್ಮ ಜೊತೆಲಿರಿ, ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಈ ಸಂದರ್ಭ ಹೇಳೋಕ್ಕೆ ಇಚ್ಛೆಪಡ್ತೀನಿ. Thank you madam.
S, ಇದು Pulakeshi ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಶ್ರೀನಿವಾಸ್ ಅವರ ಮಾತು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಭವ್ಯ ಸುನೀಲ್ ಜೊತೆ Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.